ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇಂದು 2024ಕ್ಕೆ ವಿದಾಯ ಹೇಳುವಂಥ ಕ್ಷಣಗಳು ಅಷ್ಟೇ ಬಾಕಿ ಇರುವಾಗ 2025ನೇ ಹೊಸ ವರ್ಷವನ್ನು ಸ್ವಾಗತಿಸುವ ತುದಿಗಾಲಲ್ಲಿ ಎಲ್ಲರೂ ಇದ್ದೀವಿ. ಆದರೆ ಪ್ರತಿ ವರ್ಷ ಆರಂಭ ಆಗೋದೇ ಜನವರಿ. ಇದು ಸಾಮಾನ್ಯ, ಎಲ್ಲರಿಗೂ ಮಾಮೂಲು. ಹಾಗೆಯೇ ವರಿ, ಫೆಬ್ರವರಿ, ಇದು ಕೂಡ ವರಿ. ನಮ್ಮ ಹಿಂದೂ ಪಂಚಾಂಗದ ಪ್ರಕಾರವಾಗಿ ಹೊಸ ವರ್ಷ ಆರಂಭವಾಗೋದು ಮಾರ್ಚ್ ತಿಂಗಳಿನ ಯುಗಾದಿ, ಅಂದರೆ ವರ್ಷದ ಆರಂಭ. ಇಡೀ ಋತುಮಾನವಿನ ಚಿಗುರುವ ಈ ಕಾಲ ವಸಂತ ಋತು ಅಂತ ಕರಿತೀವಿ. ಅನೇಕರು ಈ ದಿನ ಎಲ್ಲ ನೋವು ನಲಿವು ಮರೆತು ಸಾಲಾದರೂ ಮಾಡಿ ಎಂಜಾಯ್ ಮಾಡೋದು ಹೊಸ ವರ್ಷ ಅಂದುಕೊಂಡಿದ್ರೆ ಓಕೆ. ಆದರೆ 2024ರ ಈ ವರ್ಷ ವಿದಾಯದ ಈ ಕ್ಷಣಕ್ಕೆ ಲಾಭ, ನಷ್ಟ, ನೋವು, ನಲಿವು, ಸಾಮಾಜಿಕ ನ್ಯಾಯ ಇವುಗಳ ಬಗ್ಗೆ ಯಾರೋ ಲೆಕ್ಕ ಹಾಕಿದ್ರ? ಇಲ್ಲ. ಇಡೀ ವರ್ಷ ಬೆವರು ಸುರಿಸರು ಬದಲಾಗದ ಜೀವನ. ಇಡೀ ವರ್ಷ ನ್ಯಾಯ, ನೀತಿ, ಧರ್ಮ, ಸಂಸ್ಕಾರ ಆದರೂ ಭವಿಷ್ಯ ಕಂಡಿಲ್ಲ. ಮತ್ತು ಯಾವ ದಾರಿಲಿ ಹೊಸ ವರ್ಷ ಸಂಭ್ರಮಾಚರಣೆ ಹೇಳಿ ನೋಡೋಣ. ಅಂದರೆ ಮೋಸ, ವಂಚನೆ, ಅನಾಯಾಸ ದುಡಿಮೆ, ಇದರಿಂದ ಒಂದಷ್ಟು ನೆಮ್ಮದಿ ಕಾಣಲು ಬಯಸುವುದೇ ಈ ಹೊಸ ವರ್ಷ, ಹೌದಲ್ವ? ಹಾಗಾಗಿ ನಾನು ಎಲ್ಲ ದಿನಗಳನ್ನು, ಎಲ್ಲ ಜನರನ್ನು ಸ್ವಾಗತಿಸ್ತೇನೆ. ಆದರೆ ಅನ್ಯಾಯ, ಮೋಸ ಆದ ಜನರು ಎಂದೂ ಸ್ವಾಗತಿಸೋಲ್ಲ. ಎಂದೂ ಸಾಮಾನ್ಯ ಜನರಲ್ಲೂ ಮಾನವೀಯ ಸಂಸ್ಕಾರ, ನ್ಯಾಯ, ನೀತಿ, ಧರ್ಮ ಅನ್ನೋದು, ಸಮಾನತೆ, ಸಹಬಾಳ್ವೆ ಅನ್ನೋದು ಬರುತ್ತೋ ಆವತ್ತು ನನಗೆ ಹೊಸ ವರ್ಷ. ಆವತ್ತಿಗೆ ಮಾತ್ರ ಸಾರ್ಥಕ ಈ ಜೀವನ. ಇದರ ಬದಲಾಗಿ ಏನೇ ಮೋಸದಿಂದ ಬದಲಾವಣೆ ಬಯಸುವ ಜನರ ಮುಂದೆ ನಾನು ಏಕಾಂಗಿ ಮನೋಚಿಂತಕನಾಗಿ ಸಾಧ್ಯವಾದ ಮಟ್ಟಿಗೆ ಬದಲಾವಣೆಗೆ ಶ್ರಮಿಸುತ್ತೇನೆ. ಹೊಸ ಬದಲಾವಣೆ, ಹೊಸ ದಿನಗಳಿಗಾಗಿ, ಮುಕ್ತ ವಾತಾವರಣಕ್ಕಾಗಿ ಸದಾ ಎಚ್ಚರದಿಂದ ಇರಬೇಕು ಎನ್ನುವುದು ನನ್ನದೊಂದು ಆಶಯ. ನಮಸ್ಕಾರ.
ಹಾಗೆಯೇ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.